ಪೌರಾಣಿಕವಾಗಿ ತನ್ನದೇ ಆದಂತಹ ಮಹತ್ವತೆಯನ್ನ, ಕುಲ ಸಂಸ್ಕೃತಿಯನ್ನ ಹೊಂದಿರುವ ಸಮುದಾಯ. ಈ ಸಮುದಾಯದ ಮಹಾನ್ ಚೇತನ, ರಾಜಕೀಯವಾಗಿ ದೇಶ ನಾಯಕ, ಬೃಹತ್ ದೇಶಿಯ ಮೂಲಕ ತನ್ನ ವಿಚಾರಗಳನ್ನು ಅಭಿವ್ಯಕ್ತಿಸಿದಂತಹ ಮತಂಗ ಮುನಿ ಈ ಸಮಾಜ. ಆತ್ಮೀಯರೇ, ಕರ್ನಾಟಕದ ನೆಲದಲ್ಲಿ ಮಹತ್ತರವಾದ ಚಳುವಳಿಗಳನ್ನ ಕಟ್ಟಿರುವ ಬಹಳ ದೊಡ್ಡ ಸಮಾಜ ಯಾವುದಾದ್ರೂ ಇದ್ರೆ ಅದು ಮಾದಿಗ ಸಮಾಜ, ಒಟ್ಟು ಮಾದಾರ ಸಮಾಜ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರ ನೇತೃತ್ವದಲ್ಲಿ.
ಬಂದಾಗಿತ್ತು. ಆಗ ಆಗಿನ ರಾಜ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ನಮ್ಮನ್ನು ಕರೆಸಿ ಮೂರು ಸಾರಿ ಸಭೆ ಮಾಡಿದ್ರು. ನಾವು ಮಾಡಿದ ಉದ್ದೇಶ ಏನಂತಂದ್ರೆ, ಇವತ್ತು ಕರ್ನಾಟಕ ರಾಜ್ಯ ಆದಿವಾಸಿ ಸಮಿತಿಯಿಂದ ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಕೂಡ ನಾವು ಪರಿಶಿಷ್ಟ ಜಾತಿಗಳ ಶೇಕಡ ಹದಿನೈದರ ಮೀಸಲಾತಿಯಲ್ಲಿ ಏನು ನಮ್ಮ ಆದಿಜಾಂಬ ಮಾದಿಗ ಸಮುದಾಯ ಇದೆ, ಅವರಿಗೆ ಜನಸಂಖ್ಯೆ ಆಧಾರದ ಮೇಲೆ ಪ್ರತ್ಯೇಕ ಮೀಸಲಾತಿ ಕೊಡಬೇಕಂತ ಒಂದು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಸೊ ಅವತ್ತು ಆ ಬಗ್ಗೆ ಮುಖ್ಯಮಂತ್ರಿ ಕರೆದು ಇದಕ್ಕೆ ಕೆಲವರ, ಅದರಲ್ಲೂ ವಿಶೇಷವಾಗಿ ಸ್ಪೃಶ್ಯ ಸಮುದಾಯದ ಒಂದು ಹಿನ್ನಡೆ ಇದೆ, ಅವರು ನಮಗೆ ಅಪೋಸ್ ಮಾಡ್ತಾ ಇದ್ದಾರೆ ಅಂತ ಮಾತನಾಡಿದ್ರು. ಆದ್ರೂ ಕೂಡ ಅವ್ರಿಗೆ ಮಾತಾಡ ಕರೆದು ಮಾತಾಡ್ತೀನಿ ಅಂತ ಹೇಳಿ ಒಂದು ಭರವಸೆಯನ್ನು ಕೊಟ್ಟು ಮಾತಾಡಿದ್ರು. ಆದ್ರೆ ಆ ಒಳ ಮೀಸಲಾತಿ ಜಾರಿ ಆಗಲಿಲ್ಲ. ಅದಾದ ನಂತರ ನಾವು ಎರಡು ಪಾಯಿಂಟ್ ನ ಬಹಳ ವರ್ಷಗಳು ಕೂಡ ಸರ್ಕಾರದ ಮುಂದೆ ಇಟ್ಟಿದ್ವಿ. ಮೊದಲನೇದು ಪರಿಶಿಷ್ಟ ಪ್ರತ್ಯೇಕ ಮೀಸಲಾತಿ, ಎರಡನೇದು ನಮಗೆ ಪ್ರತ್ಯೇಕವಾಗಿ ಆದಿಜಾಂಬ ಅಭಿವೃದ್ಧಿ ಮಾಡಬೇಕು ಅನ್ನುವಂಥದ್ದು. ಈಗ ಎರಡ್ ಸಾವಿರದ ಹದಿನೆಂಟರಲ್ಲಿ ಮಾನ್ಯ ಸಿದ್ದರಾಮಯ್ಯವರು ನಮಗೆ ಪ್ರತ್ಯೇಕವಾಗಿ ಆದಿಜಾಂಬ ಅಭಿವೃದ್ಧಿ ನಿಗಮವನ್ನು ಸ್ಥಾಪನೆ ಮಾಡಿಕೊಟ್ಟಿದ್ದಾರೆ. ಆದ್ರೆ ಸಮಸ್ಯೆ ಏನಂದ್ರೆ, ನಮ್ಮ ಆದಿಜಾಂಬ ಅಭಿವೃದ್ಧಿ ನಿಗಮ, ನಮ್ಮ ಅಭಿವೃದ್ಧಿ ನಿಗಮ, ನಿಗಮ, ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮ, ಇವುಗಳಿಗೆ ಹಣವನ್ನ ಅಂದ್ರೆ ಅನುದಾನವನ್ನ ಬಹಳ ಕಡಿಮೆ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ನಾವು ಬಹಳ ನಾಲ್ಕೈದು ವರ್ಷಗಳು ಹೋರಾಟ ಮಾಡ್ತಾ ಇದ್ವಿ. ಉದಾಹರಣೆಗೆ ನೋಡಿ, ಏನಾಗಿದೆ, ಅಂಬೇಡ್ಕರ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ಗೆ ಇನ್ನೂರ ಐವತ್ತು ಕೋಟಿ ಕೊಟ್ಟರೆ ನಮ್ಮ ಆದಿಜಾಂಬ ಅಭಿವೃದ್ಧಿ ನಿಗಮಕ್ಕೆ ಬರೀ ಅರವತ್ತು ಕೋಟಿ ಕೊಟ್ಟಾರೆ. ಅದೇ ಭೋವಿ ಅಭಿವೃದ್ಧಿ ನಿಗಮಕ್ಕೆ ಎಂಬತ್ನಾಲ್ಕು ಕೋಟಿ ಕೊಟ್ಟಿದ್ದಾರೆ. ಇದು ಬಹಳ ತೀರಾನೇ. ಯಾಕೆ ಅಂತ ಹೇಳಿದ್ರೆ, ಕಡಿಮೆ ಸಂಖ್ಯೆ ಜನಸಂಖ್ಯೆ ಇರುವವರಿಗೆ ಹೆಚ್ಚು ಅನುದಾನ ಕೊಡ್ತಾರೆ, ಹೆಚ್ಚು ಜನಸಂಖ್ಯೆ ಇರುವವರಿಗೆ ಕಡಿಮೆ ಅನುದಾನ ಕೊಡ್ತಾರೆ. ಇದರಿಂದ ನೀವು ನಾವೆಲ್ಲ ಹೋರಾಟ ನಿರಂತರ ಮಾಡಬೇಕಾಗ್ತದೆ. ಸರ್, ನಾವು ಪ್ರತಿ ವರ್ಷ ಅನುದಾನದ ಬಗ್ಗೆ ಒಂದು ಬಜೆಟ್ ಮಂಡನೆ ಸಮಯದಲ್ಲಿ ನಾವು ಏನು ದತ್ತ ದತ್ತ ಸಭೆ ಕರೀತಾರೆ, ಆ ಸಭೆಯಲ್ಲಿ ನಾವು ಎಲ್ ಮೂರ್ತಿ, ಪಿ ಮೂರ್ತಿ ಅಂತ ಬಹಳಷ್ಟು ಜನ ನೂರಾರು ಸಂಖ್ಯೆಯಲ್ಲಿ ಸೇರಿದ್ವಿ. ಅವತ್ತು ನಮ್ಮ ಮೊದಲನೇ ಆದ್ಯತೆ, ಮೊದಲನೇ ಬೇಡಿಕೆ ಏನಂದ್ರೆ, ನಮ್ಮ ಆದಿಜಾಂಬ ಅಭಿವೃದ್ಧಿ ನಿಗಮಕ್ಕೆ ಒಂದು ಸಾವಿರ ಕೋಟಿ ಕೊಡಬೇಕು. ಮತ್ತೆ ಏನು ಚರ್ಮ ಚರ್ಮೋದ್ಯಮಗಳ ಅಭಿವೃದ್ಧಿ ನಿಗಮಕ್ಕೆ, ಅಂದ್ರೆ ಹಿಡ್ಕಲ್ಗೆ ಅಲ್ಲಿ ಕನಿಷ್ಠ ಐನೂರು ಕೋಟಿ ಕೊಡಬೇಕು ಅನ್ನುವಂಥದ್ದು. ಹಾಗೆ ನಮ್ಮ ಸಫಾಯಿ ಕರ್ಮಚಾರಿಗಳು ಏನು ಪ್ರತಿನಿತ್ಯ ಇಡೀ ರಾಜ್ಯವನ್ನು ಸ್ವಚ್ಛಗೊಳಿಸ್ತಾರೆ, ಅವರ ಅಭಿವೃದ್ಧಿ ಕೂಡ ಐನೂರು ಕೋಟಿ ಕೊಡಬೇಕು ಅನ್ನುವಂಥದ್ದು ನಮ್ಮ ನಿರಂತರವಾದ ಬೇಡಿಕೆ ಆಗಿದೆ ಬಂಧುಗಳೇ.
ಆಮೇಲೆ ಈ ಒಂದು ಸಂವಿಧಾನ ಜಾಗೃತಿ ಸಮಾವೇಶ ಮಾಡಬೇಕು ಅಂತ ನಮಗೆ ಒಂದು ಯೋಚನೆ ಹಾಕುವಂತ ಅಂತ ಹೇಳಿದ್ರೆ, ಇವತ್ತು ಸಂವಿಧಾನದಲ್ಲಿ ಇಡೀ ದೇಶದ ಎಲ್ಲ
ಇಬ್ಬರು ಕಣ್ಮಣಿಗಳು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರೊಬ್ಬರು, ಡಾಕ್ಟರ್ ಜಗಜ್ಜೀವನ್ ರಾಮ್ ರಾವ್ರವರು. ನಾವೆಲ್ಲರೂ ಕೂಡ ತಿಳಿದುಕೊಳ್ಳಬೇಕಾಗತ್ತೆ ಇಂತಹ ವಿಚಾರವನ್ನ. ಮಾನವನ ಬದುಕಿಗೆ ಒಂದಿಷ್ಟು ಅಪೂರ್ವವಾಗಿರ್ತಕ್ಕಂತಹ ವಿಷಯವನ್ನು ಹೇಳಬೇಕಾದ್ರೆ, ಮಾದಿಗ ಸಮಾಜ ಅಂತಕ್ಕದ್ದು ಹದಿನೆಂಟು ಪುರಾಣಗಳಲ್ಲೂ ಅರವತ್ತು ಸಂವತ್ಸರಾಧ್ಯಯನಗಳು, ಸುಕೃತಿ, ಧಾತ್ರಿ, ವಿನಯ, ಗಾಂಭೀರ್ಯ ಪುರಾಣಗಳನ್ನೆಲ್ಲವನ್ನು ನೋಡಿದಾಗ ಹದಿನೆಂಟು ಪುರಾಣಗಳಲ್ಲಿ ಬಹುಮುಖ್ಯವಾಗಿರ್ತಕ್ಕಂಥ ಪುರಾಣ ಇದ್ದಿದ್ದು ಮೊದಲು ಆದಿಜಾಂಬವ ಪುರಾಣ ಅಂತಹ. ರಜೋ ಸತ್ವ ತಮೋ ಗುಣಗಳಲ್ಲಿ ವಿಚಾರ ಸಂಕೀರ್ಣಗಳನ್ನು ಮಾಡುವಂತಹ ಈ ಭರತಖಂಡ ಏನಿದೆಯೋ ಜಂಬೂ ದ್ವೀಪ ಮೂಲ ನಿವಾಸಿಗಳು ಈ ಭರತಖಂಡದ ಅಚ್ಚುಕಟ್ಟಿನ ವ್ಯಾಖ್ಯಾನದಲ್ಲಿ ಏನಾದರೂ ಮೂಲ ನಿವಾಸಿಗಳ ತಂಗುದಾಣದಲ್ಲಿ ಸುಜೇಂದ್ರ, ಸಸ್ಯಕೋಟಿ ಶಾಸ್ತ್ರಕ, ರಸವಿದ್ಯೆ ಶಾಸ್ತ್ರಕ, ಸುಕರ್ಮ ಶಾಸ್ತ್ರಕ, ವಿದ್ವೇಷ ಸ್ತಂಭನ ಶಾಂತಿ ಕರ್ಮಗಳಿಗೆ ಅರವತ್ನಾಲ್ಕು ಚುಚ್ಚುಕ ಪಕ್ಷಿಗಳಿಗೆ ಕಾರಣೀಭೂತರಾಗಿರ್ತಕ್ಕಂಥವ್ರು ಯಾರಾದರೂ ಇದ್ದಾರೆ ಅಂದ್ರೆ ಅದು ಆದಿಮೂಲ ನಿವಾಸಿಗಳ ವಿದ್ಯಾಕೋಶ ಜ್ಞಾನ ಪದವಿಗಳೇ. ಇವತ್ತಿನ ಅನೇಕ ಟೆಕ್ನಾಲಜಿಗಳೇನಿದ್ದಾವೋ, ಅನೇಕ ವಿದ್ಯಾಕೋಶ ಜ್ಞಾನ ಪದವಿಗಳಿದ್ದಾವೋ, ಆದಿಮೂಲ ನಿವಾಸಿಗಳು ಕೊಟ್ಟಿರ್ತಕ್ಕಂತಹ ಇಂದ್ರಜಾಲ, ಮಹೇಂದ್ರಜಾಲ, ಹೈಂದ್ರಜಾಲ, ಸುಕೃತ ಜಾಲ, ನಾಂತ್ರಿಕ ಜಾಲ, ಶಿಷ್ಟಜಾಲ, ಸವಿಸ್ತಾರ ಜಾಲಗಳ ವಿದ್ಯೆಗಳನ್ನು ಕಲಿಸಿಕೊಟ್ಟಂತಹ ಪುಣ್ಯಾತ್ಮರು ಯಾರಾದರೂ ಮಾನವ ಲೋಕದಲ್ಲಿ ಈ ಭರತಖಂಡದಲ್ಲಿ ಮೂಲ ನಿವಾಸಿಗಳ ಸಮನ್ವಯ ಒತ್ತಡಕ್ಕೆ ಭಾಜನರಾಗಿದ್ದಾರೆ ಅಂದ್ರೆ ಅದು ಆದಿಜಾಂಬವ ಮುನಿಗಳು. ವಿದ್ಯಾಜ್ಞಾನ ಭಂಡಾರಕಗಳಿಗೆ ವಿದ್ಯಾಜ್ಞಾನ ಭಂಡಾರಕ್ಕೆ ಏನಾದರೂ ಕೂಡ ಅಂತಿಮಂ ಸ್ವಾಗತಂ ಸುಕೃತಃ ಜಾತ್ರಿ ವಿನಯಹಂ ಗಾಂಭೀರ್ಯ.
ನಮ್ಮ ಹೋರಾಟದ ಬಲದಿಂದ ನಮಗೆ ಸಿಗ್ತಾವಂತಕ್ಕಂಥದ್ದು ನಿಮ್ಮ ಗಮನದಲ್ಲಿ ಇರಲಿ. ನಾವು ಹೋರಾಟ ಮಾಡದೆ ಹೋಗಿದ್ರೆ ನಮಗೊಂದು ಪೈಸೆದೊಟ್ಟು ಲಾಭ ಸಿಗೋದಿಲ್ಲ. ಇನ್ನೆಷ್ಟು ವರ್ಷಗಳ ಕಾಲ ನಮಗಿದು ಬೇಕು ಹೇಳಿ ನೋಡೋಣ. ಅದಕ್ಕೆ ನಿಮ್ಮ ಕೈ ಮುಗಿತೀರಿ. ಇಲ್ಲಿ ನೀವು ಬೆಂಗಳೂರು ಭಾಗದಲ್ಲಿ ಎಲ್ಲಿವರೆಗೆ ಜಾಗೃತಿ ಆಗೋದಿಲ್ಲ ನೋಡಿ. ನಾವಂತೀವಿ, ನೀವು ಬೇಜಾರಾದ್ರೂ ಪರವಾಗಿಲ್ಲ, ನಾವು ಸ್ಪಷ್ಟವಾಗಿ ಬರೆಸಿದ್ದೇವೆ. ಯಾವಾಗ ಸದಾಶಿವ ಆಯೋಗದಲ್ಲಿ ಸ್ಪಷ್ಟಪಡಿಸಿದ್ದೇವೆ. ಆಮೇಲೆ ನಾವು ಯಾರಂದ್ರೆ ನಮ್ಮ ಡಿ ಕೆ ನಾಯಕರ ವರದಿಯಲ್ಲಿ ಸ್ಪಷ್ಟಪಡಿಸಿದ್ದೇವೆ, ಆರು ವರದಿಯಲ್ಲಿ ಕೂಡ ಸ್ಪಷ್ಟಪಡಿಸಿದ್ದೇವೆ ನಾವು. ಏನಂತ ಮಾದಿಗ, ಮಾದರಂತನಲ್ಲ, ಮಾದಿಗ. ಬಿಜಾಪುರದಲ್ಲಿ ಮಾದರ, ಧಾರವಾಡದಲ್ಲಿ ಮಾದರ, ಚಿತ್ರದುರ್ಗದಿಂದ ಈ ಕಡೆ ನೀರಲ್ಲ ನೀವು ಚಿತ್ರದುರ್ಗದವರು ಹೇಗೆ ಅಂತೀರಿ, ಇಲ್ಲಿ ಬಂದ್ರೆ ಹೇಳಿ ಅಂತೀರಿ. ನಿಮ್ಮ ಗೊಂದಲಗಳನ್ನ ಸರಿಪಡಿಸ್ಕೊಂಡ್ರಿ ಮೊದಲು ನೀವು. ಎಲ್ಲಿ ಈ ಕಡೆ ಭಾಗದಲ್ಲಿ ದಕ್ಷಿಣ ಭಾರತ ಏನೇ ದಕ್ಷಿಣ ಕರ್ನಾಟಕದಲ್ಲಿ ಇದ್ದೀರಲ್ಲ ನೀವು, ನಿಮ್ಮಿಂದ ಇದು ತೊಂದರೆ ಆಗಿದೆ.
ಇದು ಕರ್ನಾಟಕದ ನಮ್ಮಿಂದ ಆಗಿರ್ತಕ್ಕಂಥ ತೊಂದರೆ ಅಲ್ಲ. ಇದರಿಂದಾಗಿ ಇವತ್ತು ಇಷ್ಟು ದೊಡ್ಡ ಅನಾಹುತಗಳನ್ನ ನಮ್ಗ ಅನು ಏನು ಅನುಭವಿಸಬೇಕಾಗಿದೆ. ಈಗ ನೀವು ಇಲ್ಲಿ ಸಹಿ ಪಡ್ಸ್ಕೊಳ್ಳಿ, ಇಲ್ಲಿ ನೀವು ನಿಮ್ಮ ನಮ್ಮ ಜನಾಂಗನ ನೀವು ಹಳ್ಳಿಯಲ್ಲಿ ಹೋಗಿ ಇದನ್ನ ಮಾಡಿ ಅಂತೇಳಿ ನಿಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ಮತ್ತೆ ಇವರು ಕೂಡ ಈ ಮಾನ್ಯ ಮಂತ್ರಿಗಳು ಎಷ್ಟಂತ ಹೇಳ್ಬೇಕು, ಇವರು ಕೂಡ ಮೊನ್ನೆ ಇವ್ರನ್ನ ರಾಜೀನಾಮೆ ಕೇಳಿದ್ರು ಕೆಲವು ನಮ್ಮ ಗೆಳೆಯರು. ಆಯ್ತಪ್ಪ, ರಾಜೀನಾಮೆ ಕೊಡ್ಬೇಕಾ, ಕೊಡ್ತೀವಿ ತಗೊಳ್ಳಿ. ಅದ್ರಿಂದ ನಾವು ಅವರು ಹೊರಗೆ ಬರೋದ್ರಿಂದ ನಿಮ್ಗಾಗಲ್ಲ ಬೇಕು. ಒಳಗಿದ್ದು ನೀವು ಹೋರಾಟ ಮಾಡಿ, ನಿಮ್ಮ ಜೊತೆಗೆ ನಾವಿದ್ದೇವೆ. ನಾವು ಕೂಡ ಇಲ್ಲಿ ಒಳಗಡೆ ಹೊರಗಡೆ ನಿಂತು ಹೋರಾಟ ಮಾಡ್ತೇವೆ. ನೀವು ಆದೇಶ ಮಾಡಿ, ನೀವು ಹೀಗೆ ಮಾಡೋಂತ ಆದೇಶ ಮಾಡಿ, ನಾವು ಹಾಗೆ ಮಾಡ್ತೀವಿ ಅಂತಕ್ಕಂಥದ್ದೊಂದು ಹೇಳೋಣ. ಆ ಕಾರಣಕ್ಕಾಗಿ ನಿಮ್ಮ ಕೈ ಮುಗಿದು ವಿನಂತಿ ಮಾಡ್ತೀನಿ. ಮಾದಿಗರು ಕರ್ನಾಟಕ ರಾಜ್ಯದಲ್ಲಿ ಹೆಸರು ಬಂದಿರತಕ್ಕಂಥದ್ದು ಎಲ್ಲಿ ಅಂತ ಕೇಳಿದ್ರೆ, ಒಂದೊಮ್ಮೆ ನಾವು ಹುಬ್ಬಳ್ಳಿ ಸಮಾವೇಶ ಆಗದೆ ಹೋಗಿದ್ರೆ ಕರ್ನಾಟಕ ರಾಜ್ಯದಲ್ಲಿ ಮಾದಿಗರು ಐದರ ಅಂತಕ್ಕಂಥದ್ದು ಗೊತ್ತಾಗ್ತಿರ್ಲಿಲ್ಲ. ಹುಬ್ಬಳ್ಳಿಯಲ್ಲಿ ಏಳು ಜನ ಸಾಯ್ತೀವಿ. ಎಲ್ಲಿಂದ? ಬಿಜಾಪುರದಿಂದ. ಹಾವೇರಿಯಲ್ಲಿ ಎರಡು ಜನ ಸಾಯ್ತೀವಿ. ಅರೇ, ಕುರಿ ಸತ್ರ ದುಡ್ಡು ಕೊಡ್ತೀರಿ, ಎತ್ತು ಸತ್ರ ದುಡ್ಡು ಕೊಡ್ತೀರಿ ಆಕ್ಸಿಡೆಂಟ್ ಅಲ್ಲಿ. ಮಾದಿಗರು ಎಂಟು ಜನ ಸತ್ರೆ ಒಂದು ನೂರು ರೂಪಾಯಿ ಕೊಡೋಂಗಿಲ್ಲ, ಒಂದು ನೂರು ರೂಪಾಯಿ. ಅರೆ, ಲ್ಯಾಂಡ್ ಪರ್ಚೇಸ್ ಸ್ಕೀಮ್ಸ್ ನಿಮ್ಮಲ್ಲಿ ಸೋಷಿಯಲ್ ವೆಲ್ಫೇರ್ನಲ್ಲಿ ನೀವು ಅವ್ರಿಗೆ ಹೊಲ ಕೊಡಿಸ್ಬೋದಾಗಿತ್ತು, ಅವ್ರಿಗೆ ಮನೆ ಕೊಡಿಸ್ಬೋದಾಗಿತ್ತು, ಅವ್ರಿಗೆ ಒಂದು ಉದ್ಯೋಗ ಕೊಡಿಸ್ಬೇಕಾಗಿತ್ತು, ಕೊಡ್ಲೇ ಇಲ್ಲ. ಇದು ನಮ್ಮ ನ್ಯೂನ್ಯತೆ ಅಲ್ಲ. ಅದಕ್ಕೆ ನಮ್ಮ ಅಧಿಕಾರ ಇದ್ದಾಗ ನಾವು ಮಾಡ್ಬೇಕು. ಈಗ ನೋಡಿ, ಈ ಒಂದು ಸಂಘಟನೆ ಮಾಡ್ತೀವಿ ಅಂತ ಹೇಳಿ ನಿಮ್ ಜನನ ಕೂಡ್ಸ್ರಪ್ಪ ಅಂತೇಳಿ ಇವ್ರೊಂದು ಮಾತು, ನಮ್ಮ ಮಾನ್ಯ ಮಂತ್ರಿಗಳೊಂದು ಮಾತು ಹೇಳಿರೋ ಕಾರಣಕ್ಕಾಗಿ ಇದೊಂದು ಇಪ್ಪತ್ತು ಲಕ್ಷ ರೂಪಾಯಿ, ಐವತ್ತು ಲಕ್ಷ ರೂಪಾಯಿ ಕೊಟ್ಟರು. ಇದ್ರಾಗ ಊಟ, ಅದೇ G S T pi S ಎಲ್ಲ ಮುರ್ಕೊಂಡು ಮೂವತ್ತು ಸಾವಿರ ಲಕ್ಷ ಇವ್ರ ಕೈಯಾಗ ಸಿಕ್ಕಿದೆ. ಆ ಮೂವತ್ತು ಲಕ್ಷ ರೂಪಾಯಿದಲ್ಲಿ ನಮಗೆ ಒಂದು ರೂಪಾಯಿ ಕೂಡ ಕೊಟ್ಟಿಲ್ಲ. ಈಗ ನೋಡಿ, ನಮ್ಮ ಕಡ್ಯಾಳನವರು ಒಂದು ಬೋಗಿ, ಒಂದು ಟ್ರೈನಿನ ಒಂದು ಬೋಗಿ ತಗೊಂಬರ್ತಾರೆ, ಐದು ಗಾಡಿ ತಗೊಂಬರ್ತಾರೆ, ರೋಡ ಒಂದು ಬೋಗಿ ತಗೊಂಬರ್ತಾರೆ. ನಾನು ಒಂದು ಬೋಗಿ ಮಾಡಿದ್ದೇವೆ. Because community. ನೀವ್ಯಾಕೆ ಇಲ್ಲಿ ಬೆಂಗಳೂರವ್ರು ಕೂಡ್ಲಿಲ್ಲ? ನಮ್ಗೆ ದುಃಖ ಅನ್ಸಂಗಿಲ್ಲ, ನಮ್ಮ ಮನಸ್ಸಿಗೆ ನೋವು ಅನ್ಸಂಗಿಲ್ಲ. ನೀವು ಮಾಡಿ, ನಾವು ಮಾಡ್ತೇವೆ. ಇನ್ನೊಂದು ಸ್ವಲ್ಪ ದಿವಸ ಹೇಳ್ತೀವಿ, ಎಲ್ಲಿ ಮಾಡ್ತೀವಿ ಅಂತ ಹೇಳ್ತೀವಿ ನಿಮ್ಗೆ. ನೀವು ಬಂದು ನೋಡಿ ಹೇಗೆ ಮಾಡಿರ್ತೀವಿ ಅಂತ. ಅದಕ್ಕೆ ನೀವು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬೆಂಗಳೂರಲ್ಲಿ ಇದ್ದೀರಿ.
ನನಗೆ ಎಷ್ಟು ದುಃಖ ಅನಿಸ್ತದೆ ಇವತ್ತು. ನನಗೆ ಈ ನನ್ನ ಜೀವನದಲ್ಲಿ ನಾನು ಸುಮಾರು ಇಷ್ಟು ಎಷ್ಟು ನಲವತ್ತು ವರ್ಷಗಳ ರಾಜಕಾರಣದಲ್ಲಿ, ಮೂವತ್ತು ವರ್ಷದ ರಾಜಕಾರಣದಲ್ಲಿ ನಾನು ಇಂಥ ಕೆಲಸ ನಾನು ಎಂದೂ ಮಾಡಿಲ್ಲ, ಇಷ್ಟು ಜನ ನಾನು ಎಂದು ನೋಡೇ ಇಲ್ಲ. ಸಿದ್ದರಾಜ ಬಾಬು ಗೋಳಾಡ್ತೈತಿ, ಅವ್ರು ರಮೇಶ್ ಬಾಬು ಗೋಳಾಡ್ತಾನೆ, ನಿತ್ಯದ ಓಡಾಡ್ತಾವ. ಯಾರು ನಮ್ಮ ಮನೆ ನಮ್ಮ ಮನೆಗೆ ಏನಾದ್ರೂ ಮದುವೆ ಇದೆಯಾ? ಮನೆ ಮನೆ ತಿರುಗಿ ಹೇಳಕ್ಕ ನಿಮಗೆ ಬಸ್ ಮಾಡಿ ಕರ್ಕೊಂಬರಕ ನಿಮಗೆ ಜವಾಬ್ದಾರಿ ಇದೆ. ನಾಳೆ ರಿಸರ್ವೇಶನ್.
ರಾಜ್ಯ ಶಿಕ್ಷಕರ ಪ್ರಶಸ್ತಿಯನ್ನ ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ ಬೈಲಹೊನ್ನಯ್ಯನವರು. ಅಂತವರನ್ನ ಕೂಡ ಗೌರವಿಸುತ್ತಿರುವುದು ನಮ್ಮೆಲ್ಲರ ಹೆಮ್ಮೆ. ಇಂಥ ಸಾಧಕರು ಈ ಸಮಾಜದ ರತ್ನಗಳು, ಧ್ರುವ ತಾರೆಗಳು ಎಂದ್ರೆ ತಪ್ಪಾಗಲಾರದು. ತಮ್ಮ ಜೀವಿತ ಅವಧಿಯನ್ನ ಇಡೀ ಸಮಾಜಕ್ಕೆ ಮುಡುಪಾಗಿಟ್ಟಿ ಮಾದರಿಯಾಗಿದ್ದಾರೆ. ಇಂತಹ ಮಾದರಿ ವ್ಯಕ್ತಿಗಳು ಈ ಸಮಾಜದಲ್ಲಿ ಮತ್ತಷ್ಟು ವೃದ್ಧಿಸಲಿ, ಸಮಾಜಕ್ಕೆ ಮಾದರಿಯಾಗಲಿ, ಯುವ ತಲೆಮಾರಿಗೆ ಸ್ಫೂರ್ತಿಯಾಗಲಿ ಅಂತ ನಾವೆಲ್ಲ ಆಶಿಸೋಣ.
ಸ್ವಲ್ಪ ಅವ್ರಿಗೆ ಜಾಗ ಬಿಡಿ, ಇವ್ರದ್ದು ಕಾಣಿಸೋ ತರ. ಸರ್.
ಎಲ್ಲ.
ಪೌರಾಣಿಕವಾಗಿ ತನ್ನದೇ ಆದಂತಹ ಮಹತ್ವತೆಯನ್ನ, ಕುಲ ಸಂಸ್ಕೃತಿಯನ್ನ ಹೊಂದಿರುವ ಸಮುದಾಯ. ಈ ಸಮುದಾಯದ ಮಹಾನ್ ಚೇತನ, ರಾಜಕೀಯವಾಗಿ ದೇಶ ನಾಯಕ, ಬೃಹತ್ ದೇಶಿಯ ಮೂಲಕ ತನ್ನ ವಿಚಾರಗಳನ್ನು ಅಭಿವ್ಯಕ್ತಿಸಿದಂತಹ ಮತಂಗ ಮುನಿ ಈ ಸಮಾಜ. ಆತ್ಮೀಯರೇ, ಕರ್ನಾಟಕದ ನೆಲದಲ್ಲಿ ಮಹತ್ತರವಾದ ಚಳುವಳಿಗಳನ್ನ ಕಟ್ಟಿರುವ ಬಹಳ ದೊಡ್ಡ ಸಮಾಜ ಯಾವುದಾದ್ರೂ ಇದ್ರೆ ಅದು ಮಾದಿಗ ಸಮಾಜ, ಒಟ್ಟು ಮಾದಾರ ಸಮಾಜ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರ ನೇತೃತ್ವದಲ್ಲಿ.
ಬಂದಾಗಿತ್ತು. ಆಗ ಆಗಿನ ರಾಜ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ನಮ್ಮನ್ನು ಕರೆಸಿ ಮೂರು ಸಾರಿ ಸಭೆ ಮಾಡಿದ್ರು. ನಾವು ಮಾಡಿದ ಉದ್ದೇಶ ಏನಂತಂದ್ರೆ, ಇವತ್ತು ಕರ್ನಾಟಕ ರಾಜ್ಯ ಆದಿವಾಸಿ ಸಮಿತಿಯಿಂದ ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಕೂಡ ನಾವು ಪರಿಶಿಷ್ಟ ಜಾತಿಗಳ ಶೇಕಡ ಹದಿನೈದರ ಮೀಸಲಾತಿಯಲ್ಲಿ ಏನು ನಮ್ಮ ಆದಿಜಾಂಬವ ಮಾದಿಗ ಸಮುದಾಯ ಇದೆ, ಅವರಿಗೆ ಜನಸಂಖ್ಯೆ ಆಧಾರದ ಮೇಲೆ ಪ್ರತ್ಯೇಕ ಮೀಸಲಾತಿ ಕೊಡಬೇಕು ಅಂತ ಒಂದು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಸೊ ಅವತ್ತು ಆ ಬಗ್ಗೆ ಮುಖ್ಯಮಂತ್ರಿ ಕರೆದು ಇದಕ್ಕೆ ಕೆಲವರ, ಅದರಲ್ಲೂ ವಿಶೇಷವಾಗಿ ಸ್ಪೃಶ್ಯ ಸಮುದಾಯದ ಒಂದು ಹಿನ್ನಡೆ ಇದೆ, ಅವರು ನಮಗೆ ಅಪೋಸ್ ಮಾಡ್ತಾ ಇದ್ದಾರೆ ಅಂತ ಮಾತನಾಡಿದ್ರು. ಆದ್ರೂ ಕೂಡ ಅವ್ರಿಗೆ ಮಾತಾಡ ಕರೆದು ಮಾತಾಡ್ತೀನಿ ಅಂತ ಹೇಳುವಂತ ಭರವಸೆಯನ್ನು ಕೊಟ್ಟು ಮಾತಾಡಿದ್ರು. ಆದ್ರೆ ಆ ಒಳ ಮೀಸಲಾತಿ ಜಾರಿ ಆಗಲಿಲ್ಲ. ಅದಾದ ನಂತರ ನಾವು ಎರಡು ಪಾಯಿಂಟ್ ನ ಬಹಳ ವರ್ಷ ಕೂಡ ಸರ್ಕಾರದ ಮುಂದೆ ಇಟ್ಟಿದ್ವಿ. ಮೊದಲನೇದು ಪರಿಶಿಷ್ಟ ಜಾತಿಯವರಿಗೆ ಪ್ರತ್ಯೇಕ ಮೀಸಲಾತಿ, ಎರಡನೇದು ನಮಗೆ.